ಉದ್ರುದ್ರಾಗಿ Menthya Bath ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಜಿಂಜರ್ ಗಾರ್ಲಿಕ್, ಕೊತ್ತಂಬರಿ ಮತ್ತು ಕೊಕೊನೆಟ್ನ ಹಾಕೊಂಡು ನುಣ್ಣಗೆ ರುಬ್ಕೊಬೇಕು. ಆಮೇಲೆ ನಾನು ಮಾಡ್ತಾ ಇರೋದು 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಸೊ 1 ಗ್ಲಾಸ್ ಅಕ್ಕಿಗೆ ನಾವು 2 ಗ್ಲಾಸ್ ಆಫ್ ವಾಟರ್ ಹಾಕಬೇಕಾಗುತ್ತೆ. ಆನಿಯನ್ಸ್ನ ಸಣ್ಣ ಸಣ್ಣದಾಗಿ ನಾನು ಹೆಚ್ಕೊಳ್ತಾ ಇದ್ದೀನಿ, ಫೈನಾಗಿ ಚಾಪ್ ಆಗಿರಬೇಕು. ನಂತರ ನಾನು ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಎಣ್ಣೆಗೆ ಹಾಕ್ಕೊಂಡ್ಮೇಲೆ ಅದು ಸ್ವಲ್ಪ ಕಾದ ನಂತರ ನೀವು ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಆದಮೇಲೆ ಜೀರಿಗೆ ಹಾಕ್ಕೊಳ್ಳಿ. ನಂತರ ಎಲ್ಲ ಸ್ಪೈಸಸ್ನ ಒಂದೊಂದಾಗಿ ಹಾಕ್ಕೊಂಡೋಗಿ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿನೂ ಹಾಕ್ಕೊಳ್ಳಿ. ಸೊ ಫ್ಲೇವರ್ ಚೆನ್ನಾಗಿರುತ್ತೆ ಏಲಕ್ಕಿ ಹಾಕ್ಕೊಳ್ಳೋದ್ರಿಂದ. ನಂತರ ಲವಂಗನೂ ಹಾಕ್ಕೊಂಡೆ ನಾನು ಒಂದೇ ಒಂದು. ಇದಾದಮೇಲೆ ನಾವು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಗಾರ್ಲಿಕ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂಗೆ ಅಲ್ಲಿ ಇಲ್ಲಿ ಸಿಗೋದಕ್ಕೆ ಚೆನ್ನಾಗಿರುತ್ತೆ ತಿಂತಾ ಇರುವಾಗ. ನಂತರ ನಾವು ಮೆಂತ್ಯ ಸೊಪ್ಪನ್ನ ನಾನು ಬರೀ ಲೀವ್ಸ್ ಮಾತ್ರ ತೊಗೊಂಡಿದ್ದೀನಿ ಆ್ಯಂಡ್ ಸ್ವಲ್ಪ ಚಾಪ್ ಕೂಡ ಮಾಡ್ಕೊಂಡಿದ್ದೀನಿ. I have not added any stems. So ನೀಟಾಗಿ ಸಾಟೆ ಮಾಡ್ಬೋದು ಅಂತ. ನಂತರ ಚಾಪ್ಡ್ ಆನಿಯನ್ಸ್ನ ಒಗ್ಗರಣೆಗೆ ಹಾಕ್ಕೊಂಡೆ. ಅದು ಬ್ರೌನಿಷ್ ಹಾಕೋವರೆಗೂ ನೀಟಾಗಿ ಸಾಟೆ ಮಾಡ್ಕೊಳ್ಳಿ ಲೋ ಫ್ಲೇಮಲ್ಲಿ. ನಂತರ ಚಾಪ್ ಮಾಡ್ಕೊಂಡಿರೋಂಥ ಮೆಂತ್ಯ ಸೊಪ್ಪನ್ನ ನಾನು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ನೀವು ಲೋ ಫ್ಲೇಮಲ್ಲಿನೇ ನೀಟಾಗಿ ಸಾಟೆ ಮಾಡ್ಕೋಬೇಕಾಗತ್ತೆ. ಸೊ ಏನೇ ಕಹಿ ಅಂಶ ಇದ್ರೂ ಅದೆಲ್ಲ ಒಗ್ಗರಣೆಯಲ್ಲಿ ಹೋಗುತ್ತೆ. ಮೆಂತ್ಯ ಸ್ವಲ್ಪ ನಂತರ ಬೆಂದ ಮೇಲೆ ನಾವು ರುಬ್ಕೊಂಡಿರುವಂಥ ಮಿಶ್ರಣನ ನಾವು ಎಣ್ಣೆಲಿ ಹಾಕಬೇಕಾಗತ್ತೆ. ಸೊ ಅದು ಕೂಡ ನೀಟಾಗಿ ಏನು ಹಸಿ ಸ್ಮೆಲ್ ಇರುತ್ತೆ ಅದು ಹೋಗೋವರೆಗೂ ಎಣ್ಣೆಯಲ್ಲಿ ನೀಟಾಗಿ ಲೋ ಫ್ಲೇಮಲ್ಲಿ ನಾವು ಸಾಟೆ ಮಾಡ್ಕೋಬೇಕಾಗತ್ತೆ. ಫೈನ್ಲಿ ಚಾಪ್ ಮಾಡ್ಕೊಂಡಿರುವಂತಹ ಟೊಮೆಟೊಸ್ನ ನೀವು ಎಂಡಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಸೊ ಯಾಕಂದರೆ ಟೊಮೆಟೊಸ್ ನೀಟಾಗಿ ಬೇಗ ಬೇಯುತ್ತೆ. ಅದಾದ ನಂತರ ನೀವು ನಿಮಗೆ ಎಷ್ಟು ಬೇಕೋ ರುಚಿಗೆ ಉಪ್ಪು ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಂತರ ಮನೇಲಿ ಮಾಡಿಕೊಟ್ಟಿರುವ ನಾನು ಗರಂ ಮಸಾಲಾನ ಹಾಕ್ಕೊಂಡೆ, ಸ್ವಲ್ಪ ಟರ್ಮರಿಕ್ ಪೌಡರ್ ಕೂಡ ಹಾಕ್ಕೊಂಡೆ. ಆಮೇಲೆ ನಾನು ನೀಟಾಗಿ ಅದು ಬೆಂದ ಮೇಲೆ 1 ಕಪ್ ಆಫ್ ಗ್ಲಾಸ್ ಆಫ್ ರೈಸ್ಗೆ ನಾನು 2 ಕಪ್ ಆಫ್ ವಾಟರ್ ಹಾಕ್ಕೊಂಡಿದ್ದೀನಿ. ಸೊ 1 ಕಪ್ಗೆ 2 ಕಪ್ ಹಾಕ್ಕೊಳ್ಳಿ ಮೆಷರ್ಮೆಂಟು. ನಂತರ ನಾನು ರೈಸ್ ಏನಿತ್ತು 1 ಕಪ್ ತೊಗೊಂಡಿರೋ ರೈಸ್ನ ಇದು ಮಳ್ಳದ ಮೇಲೆ ಚೆನ್ನಾಗಿ ಬಾಯ್ಲ್ ಆಗಿರೋದ್ಮೇಲೆ ನಾನು ರೈಸ್ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಬಾಯ್ಲ್ ಆಗೋ ತನಕ ರೈಸ್ ಹಾಕೋಕ್ಕೆ ಹೋಗಬೇಡಿ. ನೋಡ್ಬೋದು ನೀವು ಎಷ್ಟು ನೀಟಾಗಿ ಉದುರುದ್ರಾಗಿ ಮೆಂತ್ಯ ಸೊಪ್ಪು ಬಂದಿದೆ ಅಂತ. ಮೆಂತ್ಯ ಪುಲಾವ್ ಸೂಪರಾಗಿ ನೀಟಾಗಿ ಉದುರುದ್ರಾಗಿ ಬಂದಿದೆ. It was very tasty and delicious. Yeah, ನೀವು ಈ ರೀತಿ ಮಾಡ್ಕೊಳ್ಳಿ. ಸ್ಟೂಡೆಂಟ್ಸ್ ಆಗಿದ್ದರೆ, ಅಬ್ರಾಡಲ್ಲಿದ್ದೀರಾ, ಪೇರೆಂಟ್ಸಿಂದ ದೂರ ಇದ್ದೀರಾ ಅಂದರೆ, ನೀವು ಕ್ರೇವಿಂಗ್ಸ್ ಮಾಡ್ತಾಯಿದ್ದೀರಾ ಅಮ್ಮನ ಕೈ ರುಚಿ ಅಂದರೆ ಈ ರೀತಿ ಟ್ರೈ ಮಾಡಿ ನೋಡಿ. ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ ಇದೇ ರೀತಿ ನಿಮಗೂ ಬಂತ ಟ್ರೈ ಮಾಡಿದಾಗ ಅಂತ. ನೀವು ನಿಜವಾಗ್ಲೂ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ friends. Then please to share and subscribe. Also please to check out my cooking playlist friends.